ಆಟ ಮಾಡೋದು ಬೇಡ ಸರ್, ಗಾಡಿ ನಿಲ್ಲುದೇ ಬೇಡ.
ಗಾಡಿ
ಗಾಡಿ
ನಾಳೆ ಬೆಂಕಿ ಬಿತ್ತು ಅದೆಲ್ಲ ಬೇಡ.
ಐಆರ್ಬಿ ಕಂಪನಿಯ ಅವಾಂತರ ಸದ್ಯ ಮುಗಿಯುವ ಲಕ್ಷಣಗಳು ಕಂಡುಬರುತ್ತಿಲ್ಲ. ಈಗಾಗಲೇ ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಇವರು ನಡೆಸಿರುವ ಅವೈಜ್ಞಾನಿಕ ಕಾಮಗಾರಿಯಿಂದ ಜನ ಬಲಿ ಬೀಳುತ್ತಲೇ ಇದ್ದಾರೆ. ಅದರ ನಡುವೆ ಇದೀಗ ಅನಿವಾರ್ಯವಿದ್ದ ಕಡೆ ಮೇಲ್ಸೇತುವೆ, ಕೆಳಸೇತುವೆ, ಮಳೆ ನೀರು ಹರಿಯುವ ಮಾರ್ಗ, ಪರ್ಯಾಯ ಮಾರ್ಗಗಳು ಯಾವುದನ್ನು ನಿರ್ಮಿಸದೆ ರಸ್ತೆ ಕಾಮಗಾರಿಗಳನ್ನು ಪೂರ್ಣಗೊಳಿಸಲು ಹೊರಟಿದೆ. ನಿನ್ನೆ ಮುರುಡೇಶ್ವರದ ಬಸ್ತಿಯಲ್ಲಿ ಏಕಾಏಕಿ ಕಾಮಗಾರಿಗೆ ಮುಂದಾದ ಅಧಿಕಾರಿಗಳಿಗೆ ಗ್ರಾಮಸ್ಥರು ಛೀಮಾರಿ ಹಾಕಿ ವಾಪಸ್ಸು ಅಟ್ಟಿರುವ ಘಟನೆ ಹಸಿರಾಗಿರುವಾಗಲೇ ಇಂದು ತಾಲೂಕಿನ ಬೈಪಾಸ್ನಲ್ಲಿ ಕಾಮಗಾರಿ ನಡೆಸಲು ಮುಂದಾಗಿದ್ದಾರೆ. ಮೊದಲೇ ಈ ಭಾಗದಲ್ಲಿ ಐಆರ್ಬಿ ನಡೆಸಿರುವ ಅವೈಜ್ಞಾನಿಕ ಕಾಮಗಾರಿಯ ಕಾರಣಕ್ಕೆ ಸತತವಾಗಿ ರಸ್ತೆ ಅಪಘಾತಗಳು ಕಂಡು ಬೇಸತ್ತು ಹೋದ ಜನ ವಿಷಯ ತಿಳಿಯುತ್ತಲೇ ಸ್ಥಳದಲ್ಲಿ ಜಮಾವಣೆಗೊಂಡರು.
ಇದು ಮೊನ್ನೆ ಪ್ರಮುಖರನ್ನ ಎಳ್ಕೊಂಡು ಹೋಗುದಲ್ಲ, ಇಡೀ ಊರು ಬೇಕಾದ ವಿಷಯ. ನಾಳೆಗೆ ಯಾರು ನೀವು ಕೆಲಸ ಮಾಡಿದ್ರೆ ಬೆಂಕಿ ಹಚ್ತಾರೆ, ಅವಾಗ ಏನ್ ಮಾಡ್ತೀರಾ? ಯಾರು ಹೇಳ್ಕೊತಾರೆ? ಪ್ರಮುಖರ ಮನೆ ಹೇಳ್ಕೊಂಡು ಹೋಗ್ತೀರಾ?
ವಾರಕ್ಕೆ 2-3 ಜನ ಸಾಯ್ತೇವ್ರಿ ಅಲ್ಲಿ ಆಕ್ಸಿಡೆಂಟ್ ನಲ್ಲಿ.
ಈಗ ಇಷ್ಟು ವರ್ಷದಿಂದ ಆಕ್ಸಿಡೆಂಟ್ ಆಗ್ತದೆ, ವಾರಕ್ಕೆ 2-3 ಆಕ್ಸಿಡೆಂಟ್, ಯಾರು ಅರ್ಥ ಆಗುದಿಲ್ವಾ?
ಇಷ್ಟಾದರೂ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡದಿದ್ದಾಗ ತಾವೇ ಖುದ್ದು ಐಆರ್ಬಿ ಕಾಮಗಾರಿಗಾಗಿ ತಂದು ನಿಲ್ಲಿಸಿದ ಸಲಕರಣ ವಾಹನಗಳನ್ನು ಅಲ್ಲಿಂದ ವಾಪಸ್ಸು ಕಳಿಸುವ ಕೆಲಸಕ್ಕೆ ಕೈ ಹಾಕಿದರು.
ಅಂಡರ್ ಪಾಸ್ ಬೇಕನ್ಕೊಂಡು ನಮ್ಮ ಮುಟ್ಟೋಳಿ ಮುರುಬರ್ಕದವರು ಮತ್ತೆ ಎಲ್ಲ ಸುತ್ತಮುತ್ತಲ ಎಲ್ಲ ಗ್ರಾಮಸ್ಥರು ಸತತ ಒಂದು 5 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೇವೆ ನಾವು, ನಮ್ಗೆ ಅಂಡರ್ ಪಾಸ್ ಬೇಕು ಅನ್ಕೊಂಡು. ಆದ್ರೆ ನಮ್ಗೆ ಈ ಹಿಂದೆನೂ ಕೂಡ ನಾವು ಹೋರಾಟ ಮಾಡಿ DC ಅವರಿಗೆ ಕರೆಸಿ ಇಲ್ಲಿ ಮನವಿ ಕೊಟ್ಟಿದ್ರು. ಇಲ್ಲಿ ಒಂದು 10 ಹಳ್ಳಿ ಉಂಟು, ಒಂದು ಡೈಲಿ ಬೆಳಗ್ಗೆ ಆದ್ರೆ ಶಾಲೆಗೆ ಅಂತ ನಗರಕ್ಕೆ ಹೋಗ್ತಾರೆ, ಮತ್ತೆ ಅಲ್ಲಿ ಗ್ರಾಮಸ್ಥರು ಡೈಲಿ ಕೂಲಿಗೆ ಮಾಡ್ಲಿಕ್ಕೆ ಕೆಲಸ ಮಾಡ್ಲಿಕ್ಕೆ ನಗರಕ್ಕೆ ಹೋಗ್ಬೇಕು, ನಮ್ಗೆ ಇಲ್ಲಿ ಅಂಡರ್ ಪಾಸ್ ಅವಶ್ಯಕತೆ ಉಂಟು ಅಂತ ನಾವು ತಿಳಿಸಿದ್ರು. ಆದ್ರೂ ಕೂಡ ಇವ್ರು ನಮ್ಗೆ IRB ಅವರು ಮತ್ತೆ NH ಅವರು ನಮ್ಗೆ ಗೋಡೆ ಮೇಲೆ ದೀಪ ಇಟ್ಟ ತರ ಆಶ್ವಾಸನೆ ಕೊಡ್ತಾರೆ. ಈಗ ಆಲ್ರೆಡಿ ನಮ್ಗೆ ಲಾಸ್ಟ್ ಟೈಮ್ ಅವ್ರು ಕೊಟ್ಟಿದ್ರು, ನಮ್ಮ ಈ ಮುರುವಡ್ಕ ಇದಕ್ಕೆ 7 ಕೋಟಿ 31 ಲಕ್ಷ ಅಂಡರ್ ಪಾಸ್ ಸ್ಯಾಂಕ್ಷನ್ ಆಗಿದೆ. ಆದ್ರೂ ಕೂಡ ಇವರು ಅಪ್ರೂವ್ ಕೊಡ್ತಾ ಇಲ್ಲ, ಯಾರು IRB ಆಗ್ಲಿ NHR ಆಗ್ಲಿ. ಸೊ ಇದು ಯಾರ ಕೈ ಒತ್ತಡದಿಂದ ಮಾಡ್ತಿದ್ದೀರಿ? ನಾವು ಮಾನ್ಯ ಸಂಸದರಿಗೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೇವೆ, ಮಾನ್ಯ ಸಚಿವರಿಗೂ ಕೊಟ್ಟಿದ್ದೇವೆ, ಎಲ್ಲರಿಗೂ ಹೇಳಿದ್ದೇವೆ. ಆದ್ರೂ ಕೂಡ ಕೆಲಸ ಆಗ್ತಾ ಇಲ್ಲ. ನಾವು ಗ್ರಾಮಸ್ಥರಿಗೆ ಒಂದೇ ಅಭಿಪ್ರಾಯ, ನಮ್ಗೆ ಅಂಡರ್ ಪಾಸ್ ಬೇಕೇ ಬೇಕು. ಯಾವ ಹೋರಾಟಕ್ಕೆ ಅದನ್ನ ಇಳಿತೇವೆ. ನಮ್ಗೆ ಮೂರ್ವಡ್ಕ ಮತ್ತು ಮುಟ್ಟಳ್ಳಿ ಗ್ರಾಮಸ್ಥರಿಗೆ ಅಂಡರ್ ಪಾಸ್ ಅವಶ್ಯಕತೆ ಇದೆ, ಅವಶ್ಯಕ ಬೇಕಂತ ನಾವೆಲ್ಲ ಒಕ್ಕಲಿಂದ ಹೇಳ್ತಿದ್ದೇವೆ. IRB ಅವ್ರಿಗಾಗ್ಲಿ NH ಅವ್ರನ್ನ ಕೆಲಸ ಮಾಡಲಿಕ್ಕೆ ಬಿಡ್ತಾ ಇಲ್ಲ, ಬಿಡುದು.
ಸಂಸದರಿಂದ ಒಂದು ಪ್ರಕರಣ ಇತ್ತಲ್ಲ, ಒಂದ್ಸಲ ರೋಡ್ ಒಂದ್ಸಲ ಮಾಡ್ಕೊಬಿಡ್ಲಿ ಅಂತ ಕೊಂಡು
ಹಾ, ನಾವು ಅದು ಸರಿ, ಸಂಸದರು ಏನೋ ಹೇಳಿ ಕೊಟ್ಟಿದ್ದಾರೆ, ರೋಡ್ ಮಾಡ್ಲಿಕ್ಕೆ ಬಿಡಿ, ಆಮೇಲೆ ನಾವು ಒಂದ್ ವರ್ಷ ಬಿಟ್ಟು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಅದಕ್ಕೆ ನಾವು ಒಪ್ಪೋದಿಲ್ಲ. ಆದ್ರೆ ನೀವು ಹಾಗೆ ಹೇಳ್ತೀರಿ, ಅದು ಸಂಬಂಧಪಟ್ಟ ಅಧಿಕಾರಿಗಳು ಲೆಟರ್ ಕೊಡ್ಲಿ, ಅವರು ಕೈ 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 ಬರಬರ್ ಕೊಡ್ಲಿ ನಮ್ಗೆ, ನಮ್ಗೆ ಅದು ಮಾಡ್ಕೊಡ್ತೇವೆ ಅನ್ಕೊಂಡು 6 ತಿಂಗಳ ಅಥವಾ 1 ವರ್ಷ ಮಾಡ್ಕೊಡ್ತೇವೆ ಅಂತ ಸಂಬಂಧಪಟ್ಟ ಅಧಿಕಾರಿ AC ಇರ್ಬೋದು, DC ಇರ್ಬೋದು, ಅವ್ರು ನಮ್ಗೆ ಲಿಖಿತವಾಗಿ ನಮ್ಗೆ ಕೊಡ್ಲಿ, ಅವಾಗ ನಾವು ಅದ್ರ ಏನಂತ ಹೇಳ್ತೇವೆ. ಆದ್ರೆ ಲಿಖಿತವಾಗಿ ಅವ್ರಿಗೆ ಸಂಸದರು ಹೇಳಿದ್ರೆ ಕೇಳಲಿಕ್ಕೆ ಆಗಲ್ಲ, ಅವ್ರು ಇವತ್ತಿರ್ತಾರೆ ನಾಳೆ ಬರ್ತಾರೆ. ಆದ್ರೆ ನಮ್ಗೆ ಅಧಿಕಾರಿಗಳು ಬೇಕು. ಇಲ್ಲಿ AC DC ಇದಾರಲ್ಲ, ಅವ್ರು ನಮ್ಗೆ ಲಿಖಿತವಾಗಿ ಬಂದು ಕೊಡ್ಲಿ, NH ನಮ್ಗೆ ಕೊಡ್ಲಿ, ಅವಾಗ ನಾವು ಅದ್ರ ಬಗ್ಗೆ ನಾವು ಮಾಹಿತಿ ಕೊಡ್ತೇವೆ, ಏನಂತ ನಾವು ಹೋರಾಟ ಮಾಡ್ತೇವೆ, ಏನಂತ ಹೇಳ್ತೇವೆ ನಾವು.
ಅದು ಹಾಗೆ ಇನ್ನೊಂದು ವರ್ಷದಲ್ಲಿ ನಮಗೆ DC ಅವರು ಒಂದು ಮೀಟಿಂಗ್ ಕರೆದಿರು ನಮ್ಮ ಈ ಗ್ರಾಮ ಇದೇ ಸಮಸ್ಯೆಗೆ, ಅಂಡರ್ ಪಾಸ್ ಸಮಸ್ಯೆಗೆ. ಅವರು ಯಾವಾಗ ಏನಾದ್ರು ಅಂದ್ರೆ ಎಲ್ಲರೂ ನಿಮ್ಗೆ ಲೆಟರ್ ಮುಖಾಂತರ ಕೊಡ್ತೇವೆ ಅಂತ ಹೇಳಿದ್ರು. ಆದ್ರೆ ಅವರು ಒಂದು ಮಾತು ಯಾರು NH ಅವ್ರು ಬೆಲೆ ಕೊಡ್ಲಿಲ್ಲ. ಕೊನೆಗೂ ಅವರು ಇದು IRB ಅವರು ನಮ್ಗೆ ಇಲ್ಲಿಗೆ ಸರ್ವಿಸ್ ರೋಡ್ ಮಾಡ್ಲಿಕ್ಕೆ ಕೆಲಸ ಬಂದ್ರು, ನಮ್ಗೊಂದು ರೇಟ್ ಕೊಟ್ಟಿದ್ರು.
ಈಗ ನಿಮ್ಗೆ ಎಸ್ಟಿಮೇಟ್ ನೋಡಿ, 7 ಕೋಟಿ 31 ಲಕ್ಷ ನಮ್ಗೆ ಸ್ಯಾಂಕ್ಷನ್ ಆಗಿದೆ, ಅದನ್ನು ಅಪ್ರೂವ್ ಕೊಡ್ತಾ ಇಲ್ಲ.
ಇದಲ್ಲ ಇದು ನೋಡಿ, ಇದು ನೋಡಿ, ನಮ್ಗೆ ಇನ್ನೊಂದ್ ಸರಿಗೆ ಅಂಡರ್ ಪಾಸ್ ಸರ್ವಿಸ್ ರೋಡ್ ಮಾಡ್ಕೊಂತೇವೆ ನಾವು, ಆಮೇಲೆ ಮಾಡ್ತೇವೆ ಅಂತ ನಮ್ಗೊಂದು ಈ ಲೆಟರ್ ಕೊಟ್ಟರು ಸಾರ್ವಜನಿಕರಿಗೆ, ನೀವು ಇದನ್ನ ಕಾಪಿ ಮಾಡಿ. ಅವಾಗ ಇದು ಒಂದು 4 ದಿವಸ ಕೆಲಸ ಮಾಡಿದ್ರು, 5ನೇ ದಿವಸಕ್ಕೆ ನಮ್ಗೆ ಇದು ನಿಲ್ಸಿ ಕೇಳಿದ್ರೆ ಅಂತ ಬಿಟ್ಟು ಓಡೋದ್ರು. ಇದು ಜವಾಬ್ದಾರಿ ಯಾರು? ಇದು ಗ್ಯಾರಂಟಿ ಕೊಡುವವರು ಯಾರು?
ನಾವು ಈ ಕಡೆಯಿಂದ ಒಂದು ಹೈವೇ ಕ್ರಾಸ್ ಮಾಡ್ಲಿಕ್ಕೆ ಮಿನಿಮಮ್ 5 ರಿಂದ 10 ನಿಮಿಷ ಬೇಕು, 10 ನಿಮಿಷ ನಿಲ್ಬೇಕು.
ಅದಕ್ಕೆ ನಾವು ಇದು ಮಾಡುದಿಲ್ಲ. 10 ನಿಮಿಷ ನಿಲ್ಬೇಕು.
ಅಲ್ಲಿಂದ ಯಾರೋ ಯೂ ಟರ್ನ್ ಮಾಡ್ಕೊಂಡು ನಮ್ಮ ಊರಿಗೆ ಬರುವ ಇದ್ರು ಅವ್ರಿಗೂ ಕೂಡ ತೊಂದರೆ ಆಗ್ತದೆ,
ಎರಡೆರಡು ಜನ ಸತ್ತೋಗ್ತಾ ಇದ್ದಾರೆ.
ಆಕ್ಸಿಡೆಂಟ್ ಪ್ರತಿ ವಾರದಲ್ಲಿ 5 ಆಕ್ಸಿಡೆಂಟ್, 3 ಆಕ್ಸಿಡೆಂಟ್ ಫಿಕ್ಸ್.
ಆಕ್ಸಿಡೆಂಟ್ ಆಗ್ತದೆ, ಪ್ರತಿದಿನ ಆಗ್ತದೆ.
ಅದು ಯಾರಿಗೂ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಈ ಟ್ರಾಫಿಕ್ ಪೊಲೀಸ್ ಹಾಕುದಿಲ್ಲ, ಒಂದ್ ಮಧ್ಯೆಗೆ ಇಲ್ಲಿ ಇವ್ರು ಸಿಗ್ನಲ್ ಮಾಡೋದಿಲ್ಲ. ಇದು ಯಾರು ಹೊಣೆಗಾರ ಯಾರು? ಈ ಆಕಸ್ಮಿಕವಾಗಿ ನಾವು ಇಲ್ಲ ಇವತ್ತು ರೋಡ್ ಬಿಟ್ರು ಅಂತ ಸಹಿತ ಏನೋ ನೀವು ಒಂದು ವರ್ಷ ಒಂದು ತಿಂಗಳು ನಾವು ಒಂದು ಲೇಟರ್ ಕೊಟ್ಟು ಬಿಟ್ರು ಸಹಿತ ಇಲ್ಲಿ ಏನಾಗ್ತದೆ ಅಂದ್ರೆ, ಈಗ ರೋಡ್ ನಲ್ಲಿ ಹೋಗಿದ್ರೆ ಎಲ್ಲಿಂದ ಬಂದು ಪಾಪ ಪ್ರವಾಸಿಗರು ಆರಾಮ್ ಪಾಸ್ ಆಗ್ತಾರೆ. ನಾವು ನಾಗರಿಕರಿದ್ದೇವಲ್ಲ, ದಿವಸ ಆಕ್ಸಿಡೆಂಟ್ ಆಗಿ ಅವ್ರ ಗಾಡಿಯಲ್ಲಿ ಸಿಗ್ಬೇಕು. ಅದಕ್ಕೆ ಹೊಣೆಗಾರ ಯಾರು? ಯಾವ ಅಧಿಕಾರಿ ಬಂದು ಹೊಣೆಗಾರ ತಗೊಳ್ತೀವಿ? NH ಅವ್ರು ತಗೊಳ್ತಾರೆ, IRB ತಗೊಳ್ತಾರ, ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ತಗೊಳ್ತದೆ? ಹೇಳಿ ಒಂದ್ಸರಿ ಹೇಳಿ, ಇಷ್ಟೆಲ್ಲ ಆಕ್ಸಿಡೆಂಟ್ ಆಯ್ತಲ್ಲ, ಯಾರು ಮೈಮೆ ತಗೊಳ್ತೀರಿ? ಯಾರು ತಗೊಳ್ಳೋದಿದ್ರೆ ನಮ್ಗೆ ರೈಟಿಂಗ್ ನ ಕೊಡಿ. ಇಂದು ಇವತ್ತಿನಿಂದ ನಾವು ಸ್ಪಾಟ್ ಯಾವ್ದೇ ಆಕ್ಸಿಡೆಂಟ್ ಆದ್ರೆ ನಾವು ಅದಕ್ಕೆ ನಾವು ಸ್ಪಂದಿಸ್ತೇವೆ, ನಾವು ಏನ್ ಮಾಡ್ಬೇಕು ಮಾಡ್ತೇವೆ ಅಂದ್ ಹಂಗ ಹೇಳಿ ನಾಳೆಗೆ ಲಿಖಿತವಾಗಿ ಬರ್ಕೊಡಿ, ನಾವು ರೋಡ್ ನಾವು ಬಿಟ್ಕೊಡ್ತೀವಿ.
ಪಬ್ಲಿಕ್ ಬಂದ್ರೆ ಅಧಿಕಾರಿಗಳು ಯಾರು
ಯಾರು ಬರ್ಲಿಲ್ಲ, ಯಾರು ಬರ್ಲಿಲ್ಲ, ಯಾರು ಬರ್ಲಿಲ್ಲ.
ಬರ್ಲಿಲ್ಲ, ಬರುದಿಲ್ಲ. ಅವ್ರು ಈಗ ಹೇಳ್ತಾರೆ, ನಾವು ಬೆಳಿಗ್ಗೆ 9 ಗಂಟೆ ಕೆಲಸ
ಖಾಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಬಂದಿದ್ದಾರೆ ಬಿಟ್ರೆ ಮತ್ತೆ ಯಾರು ಒಬ್ಬ ಸಂಬಂಧಪಟ್ಟ ಅಧಿಕಾರಿ ಬರ್ಲಿಲ್ಲ, ತಾಲೂಕು ಆಡಳಿತದಿಂದ ಯಾರು ಬರ್ಲಿಲ್ಲ.
ಬೆಳಿಗ್ಗೆ 9 ಗಂಟೆ ಕೆಲಸಕ್ಕೆ ಬರ್ತಾನೆ ಅವರು, ಗಾಡಿ ಎಲ್ಲ ತಂದಿಸ್ಕೊಂಡಾರೆ. ಅಧಿಕಾರಿ 12 ಗಂಟೆ ಬರ್ತಾರೆ, 2 ಗಂಟೆ ಬರ್ತಾರೆ, 3 ಗಂಟೆ ಇದೇ ಹಾರೈಕೆ ಮಾಡ್ತಾರೆ ಬಿಟ್ರೆ ನಮ್ಗೆ ಯಾರು ಕೊಡುದಿಲ್ಲ. ನಾವ್ ಇಲ್ಲಿ ಕೆಲಸ ಮಾಡ್ಕೊಂತಿರೋರು, ಊರೂರು ಎಲ್ಲೆಲ್ಲ ಹೋಗೋ ಕೂಲಿ ಕಾಲ ಮಾಡ್ಕೊಂತಿರೋರು, ಅವರು ಇವ್ರು ಬರ್ತಾರೆ ಕಾಯ್ತಾ ಇರ್ಲಿಕ್ಕೆ ಆಗ್ತದೆ. ಹಾ
ಈಗ ನಾವು ಬೆಳಗ್ಗೆ 9
ಜಿಲ್ಲೆಯಲ್ಲಿ ಮಾತ್ರ ಹಿಂಗೆ ಅಪ್ ಟು ಶಿರೂರ್ ತನಕ
ಹೌದು, ಅದೇ ಈಗ ನೋಡಿ, ಹೌದು, ಇಲ್ಲ ಇಲ್ಲಿ ಇಲ್ಲಿ ನಮಗೆ ಇಲ್ಲಿಂದ ನಾವು ಸೌತ್ ಕೇಂದ್ರ ಹೋದಾಗಲೇ ಶಿರೂರಿಂದ ಕುಂದಾಪುರ 8ರಿಂದ 10 ನಮ್ಗೆ ಅಂಡರ್ ಪಾಸ್ ಸಿಗ್ತದೆ.
ಹೌದಾ, ಶಿರೂರ್ ದಾಟಿ ಎಷ್ಟು ಒಳ್ಳೆ ಮಾಡಿದ್ರು ನೋಡಿ.
ಇಲ್ಲಿ ಹಾಗೆ ಅಲ್ಲಿ ಸಂಸದರಿಗೊಂದು, ಇಲ್ಲಿ ಉತ್ತರ ಕನ್ನಡ ಸಂಸದರಿಗೊಂದ, ಇಲ್ಲಿ ಅಧಿಕಾರಿಗೆ ಥಿಂಕ್ ಮಾಡುವಷ್ಟು ಕೆಪಾಸಿಟಿ ಇಲ್ವಾ ಯಾರಿಗೂ? ಇಲ್ಲಿ ಅರ್ಥ ಆಗುದಿಲ್ವಾ?
ಎಲ್ಲ ಕಾಮಗಾರಿ ರೋಡ್ ಭದ್ರತೆಗೆ ಆಗತ್ತೆ.
ಇಲ್ಲಿ ರೈತರು ಒದ್ದಾಡ್ತಾರೆ.
ಹೌದು,
ಈಗ ಯಾವಾಗ IRB ಕೆಲಸ ಸ್ಟಾರ್ಟ್ ಮಾಡು, ಇಲ್ಲಿ ರೈತರು ಬೆಳೆ ಇಲ್ಲ, ನೀರು ಸಮಸ್ಯೆ ಬರುದಿಲ್ಲ, ಚಾನೆಲ್ ನೀರು ಬರುದಿಲ್ಲ. ಇದು ಯಾರು ಕೇಳ್ರ? ಯಾರು ಬೆಳೆ ಸಮಸ್ಯೆ ಕೊಟ್ಟಿದ್ರ? ಯಾರು ಬೆಳೆ ಯಾರಿಗೂ ಪರಿಹಾರ ಕೊಟ್ಟಿದ್ರ ಯಾವ ಅಧಿಕಾರಿಗಳು?
ಅಲ್ಲಿ ಡ್ರೈನೇಜ್ ನಾವು ಹೇಳ್ದೇವೆ, ನೀವು ವಾಲ್ ಬಾಕ್ಸ್ ವಾಲ್ ಮಾಡ್ಕೊಡಿ, ನಮ್ಗೆ ನಾಳೆ ನೀರು ಹೋಗ್ಬೇಕಂದ್ರೆ ಯಾರು ಮಾಡ್ಕೊಟ್ರಿ? ಈಗ ಏನಕ್ಕೆ ನೀವು ಅಂಡರ್ ಪಾಸ್ ಬರ್ತದಲ್ಲ, ಅವು ಎರಡು ಜಾಯಿಂಟ್ ಆಗಿ ಮಾಡ್ಕೊಡ್ತೇವೆ ಅಂತ. ಸರ್ ನಮಗೆ ಗೊತ್ತಿಲ್ಲ, ಹಂಗಾದ್ರೆ ಮಾಡುವ ಒಳ್ಳೇದು. ತಾವು 8 ವರ್ಷದಿಂದ ಬೆಳೆನೇ ಬೆಳೀಲಿಲ್ಲ, ಅಂತ ಯಾರು ಹೊಣೆ? ಯಾರು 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 ಪರಿಹಾರ ತಂದ್ಕೊಡ್ತಿದ್ರಾ ರೈತರಿಗೆ ಅಂತ? ನೀವು ಒಂದೇದಾಗ ನೀವು ಹೇಳ್ತೀರಿ ಜಾಗ ಹಾಳು ಬಿಡ್ಲಿಕ್ಕೆ, ಸೆಂಟ್ರಲ್ ಇದರಿಂದ ಜಾಗ ಹಾಳು ಬಿಡ್ಲಿಕ್ಕೆ ಕಾರಣ ಉಂಟಲ್ಲ ಅದಕ್ಕೆ. ಯಾಕೆ ಹಾಳು ಬಿಡ್ಲಿಲ್ಲ ಅಂತ? ನೀವು ಪ್ರತಿ ವರ್ಷ ಇದು ಬರ್ತೀರಿ, ಬೆಳೆ ಸಮೀಕ್ಷೆ ಮಾಡ್ತೀರಿ, ಖಾಲಿ ಜಾಗ ಬಿದ್ದರೆ, ಖಾಲಿ ಜಾಗ ಬಿದ್ದರೆ ಯಾಕೆ? ನೀರು ಸರಿಯಾಗಿ ಬಂದಿದ್ರೆ ಯಾರು ಮುಚ್ಕೊಳ್ಳೋದಿಲ್ಲ ಆಗಿತ್ತು. ಅದಕ್ಕೆ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಹೇಳ್ತೇವೆ, ಇದನ್ನು ನೀವು ಅಧಿಕಾರಿ ಮಟ್ಟದಲ್ಲಿ ವಿಚಾರಿಸ್ಕೊಳ್ಳಿ. ನಮ್ಗೆ ಇಲ್ಲಿ ಯಾವುದೋ ಒಂದು ಸಮಸ್ಯೆ ಅಲ್ಲದೆ ನೀವು ನೋಡ್ಕೊಳ್ಬೇಕು. ನಮ್ಗೆ ಈಗ ನೀವು ಪದೇ ಪದೇ ಬಂದು ನಮ್ಗೆ ತ್ರಾಸ ಕೊಡೋದಿದ್ರೆ ನಾವು ಒಂದೊಂದು ದಿವಸದಲ್ಲಿ ಯಾರಾದ್ರೂ ನಮ್ಮ ಊರಿನವರು ಯುವಕರು ಬೆಂಕಿನೋ ಅಥವಾ IRB ಗಾಡಿ ಬೆಂಕಿನೋ ಏನೋ ಹಾಕಿದ್ರೆ ಇದಕ್ಕೆ ನಾವು ಯಾರು ಊರಿನವ್ರು ಜವಾಬ್ದಾರ ಅಲ್ಲ. ಯಾಕಂದ್ರೆ ನೀವು ನಿಮ್ಮ ಸ್ವಯಂ ಅಪರಾಧ ಆದ್ರಿಂದ ನೀವೇ ಬಗೆಹರಿಸ್ಕೊಳ್ಬೇಕು. ಅದಕ್ಕೆ ನಾವು ಊರಿನವ್ರಿಗೆ ಯಾರಿಗೂ ನಾವು ನೀವು ಅಪರಾಧ ಮಾಡುವಂಗೆ ಅಧಿಕಾರ ನಾವು ಯಾಕೆ ಕೊಡುದಿಲ್ಲ. ಯಾಕಂದ್ರೆ ನಾವು ಅಂಥದ್ದೇನಾದ್ರೂ ಇಡೀ ಊರೇ ಬರ್ತೇವೆ. ನಿಮಗೆ ಈಗ ಆಲ್ರೆಡಿ ನಮ್ಗೆ ಮೂಡ್ಬೇಕಾದ್ರೆ ಮುಟ್ಟಳ್ಳಿ ಮತ್ತೆ ಹಾಗೆ ತಲಾಂದು ಸಬ್ಬತ್ತೆ ಮುಂಡಳ್ಳಿ ಈ ರೈಲ್ವೆ ಸ್ಟೇಷನ್ ಬರೋರು ಎಲ್ಲರಿಗೂ ಸಾಕಾಗಿದೆ. ಪ್ರತಿದಿನ ಆಕ್ಸಿಡೆಂಟ್ ಆಗ್ತದೆ. ಅದಕ್ಕೆ ನಾವು ಹೇಳ್ತೇವೆ, ಇದನ್ನು ಇವತ್ತಿಗೆ ನಿಲ್ಸಿ, ಇವತ್ತಿನ ನೀವೇನಾದ್ರು ಒಂದು ಪರಿಹಾರ ಕೊಡ್ತೀರಾ? ಮುಂದಿನ ವಿಷಯಕ್ಕೆ ಬನ್ನಿ. ಏನು ಲಿಖಿತವಾಗಿ ಕೊಡ್ತೀರಾ?
ಈಗ ಒಂದ್ ವೇಳೆ ಈಗ ಕೆಲಸ ನಿಲ್ಲಿಸಿದಾರೆ, ಈಗ ಮತ್ತೇನಾದ್ರೂ IRB ಅವರು ಈ ಕೆಲಸ ಮಾಡ್ಲಿ ಮುಂದ್ ಬಂದು ಅಂತ ಹೇಳಿದ್ರೆ ನಾವು ಉಗ್ರ ರೀತಿಯಲ್ಲಿ ಹೋರಾಟ ಮಾಡ್ತೇವೆ. ಮತ್ತೆ ಮುಂದೆ ಆಗುವಂತ ಅನಾಹುತಕ್ಕೆ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತನೇ ಹೊಣೆಗಾರಿಕೆ ಆಗ್ತದೆ ಮಾಡ್ಬೇಕು.
ಯಾರಾದ್ರೂ ಹೋರಾಟ ಸಮಿತಿಯವರು ಸಪೋರ್ಟಿವ್ ಆಗಿದ್ದಾರೆ ಈಗ ಸದ್ಯಕ್ಕೆ?
ನಾವು ಗ್ರಾಮಸ್ಥರು ಸಾಕು, ನಾವು ಗ್ರಾಮದವರು 5-6 ಗ್ರಾಮದವರು ಇದ್ದಾರೆ.
ಸುಮಾರಷ್ಟು ಹೋರಾಟ ಸಮಿತಿಯಲ್ಲಿ
ಕೇರಳದಲ್ಲಿ ಸಮಿತಿ ಮಾಡಿದ್ದಾರೆ, ಜಿಲ್ಲಾ ಮಟ್ಟದ ಸಮಿತಿ ಮಾಡಿದ್ದಾರೆ, ರಾಷ್ಟ್ರೀಯ ಹೆದ್ದಾರಿ ಹಿತರಕ್ಷಣಾ ಸಮಿತಿ ಅಂತ ಮಾಡಿದ್ದಾರೆ.
ಹೌದು ಹೌದು,
ಅದೇನಾದ್ರು ಸಂಪರ್ಕ ಇದೆಯಾ ನಿಮ್ಗೆ ಅಂತ?
ಇಲ್ಲ ಇಲ್ಲ, ಅವರು
ಇಲ್ಲ ಸರ್, ಹಿಂದಿನ ಸರಿಗೆ ಒಂದು ಒಂದೇ ಸಲ ಮಾಡಿ ಹಿಂದಿನ ಸರಿಗೆ ಮೀಟಿಂಗ್ ಮಾಡಿದವಾಗ ಅವರು
ಅವ್ರು ಯಾರೋ ಒಪ್ಕೋತಾರ ಇಂಥ
ಮಾಡ್ತೇವೆ, ಅವ್ರು ಸಂಪರ್ಕ ಮಾಡ್ತೇವೆ ಅವರನ್ನು.
ಸಂಪರ್ಕ ಮಾಡಿದವಾಗ ಕೆಲವೊಂದು ಅಧಿಕಾರಿ ಬರ್ತಾರೆ, ಅಲ್ಲಿ ಜಟಿಲ ಸಮಸ್ಯೆಗಳು ಅವ್ರವ್ರ ಸಂಬಂಧಿಕರ ಜಾಗ ಏನು ಸ್ವಲ್ಪ ಕನ್ಫ್ಯೂಸ್ ಆದ್ಕೊಳ್ಳುವ ಅದು ಅಲ್ಲಲ್ಲೇ ಬಿಟ್ಟಾಕ್ತಾರೆ. ಇನ್ನೊಂದ್ ಸರಿಗೆ ನಮ್ಮ ದತ್ತಾತ್ರೇಯ ದೇವಸ್ಥಾನದಲ್ಲಿ ಹೀಗೆ ನಮ್ಗೊಂದು ಇಂಥದಕ್ಕೆ ಹೋರಾಡುವಂತ ಒಂದು ಸಮಿತಿ ಇತ್ತು. ಸಮಿತಿ ಮಾಡಿದವಾಗ ನಾನು ಅದೇ ಹೇಳಿದೆ, ಇದ್ದವ್ರಿಗೆ ಒಂದ ಇಲ್ಲದವ್ರಿಗೆ ಒಂದ, ನೀವು ಈ ಸರ್ವೆ ಮಾಡ್ತೀರಲ್ಲ, ಈ ಇದ್ದೊಂದು ಸರ್ವೆಗೆ ಒಂದು ಇಂಚು ಜಾಗ ಹೋಗೋದಿಲ್ಲಲ್ಲ, ಇದು ಯಾಕೆ ಕಾರಣ ಕೊಡ್ತೀರಿ ಕೇಳಿದವಾಗ ಮಾರನೇ ದಿವಸ ಆ ಮೀಟಿಂಗ್ ಇಲ್ಲ, ಅಲ್ಲೇ ಲಾಸ್ಟ್. ಇಂಥ ಸಮಿತಿ ಇದ್ದವಾಗ ಯಾವ ಸಮಿತಿ ನಂಬಿಕೊಳ್ಳೋದು ನಾವು? ಅದಕ್ಕೆ ನಮಗೇನಿದೆ, ನಮ್ದು ಮುಟ್ಟಳ್ಳಿ ಗ್ರಾಮ ಪಂಚಾಯತ್ ಸುಮಾರು ಒಂದು 5,000 ಜನ ಇದ್ದಾರೆ. ದಳ ಮತ್ತೆ ಆಮೇಲೆ ಸಬ್ಬತ್ತಿ ಗ್ರಾಮ ಪಂಚಾಯತಿಂದ, ಕೋಣ ಪಂಚಾಯತಿಂದ ಒಂದು 1,000 ಜನ ಗ್ರಾಮದವರು ಇದ್ದಾರೆ.
ಸಬ್ಬತ್ತಿ
ಮುಂಡಳ್ಳಿ ಗ್ರಾಮದವರು ಇದ್ದಾರೆ. ಟೌನ್ ನಲ್ಲಿ ಒಂದು 3-4 ಸಾವಿರ, ಟೌನ್ ಪುರಸಭೆಯಿಂದ ಒಂದು 5-6 ಸಾವಿರ ಜನ ನಿತ್ಯ ತಿರುಗಾಡೋರು ಇದ್ದಾರೆ. ಮತ್ತೆ ಪ್ರತಿದಿನ ಪ್ರತಿ ತಿಂಗಳಲ್ಲಿ ದೇವರ ಪಾಲಿಕೆ ಹೋಗ್ತದೆ. ಯಾರೋ ಮಶಾನಕ್ಕೆ ಹೋಗುದಿದ್ರೆ ಅದನ್ನೇ ಹೊತ್ಕೊಂಡು ಹೋಗ್ಬೇಕು. ಎಲ್ಲ ಸಮಸ್ಯೆ ಇರೋದ್ರಿಂದ ನಮ್ಗೆ ಮುಖ್ಯ ಆಗ್ಲೇಬೇಕು. ಅದಕ್ಕೆ ಈ ಸಮಸ್ಯೆನ ಯಾವ್ದೋ ಒಂದು ಜಿಲ್ಲೆ ಕಮಿಟಿ ಅವ್ರು ಮಾಡ್ಕೊಂಡು ನಾವು ಸಮಿತಿ ಮಾಡುವ ಇದು ಮಾಡ್ದಂದ್ರೆ ಒಂದ್ ದಿವಸ 2 ದಿವಸ ಬರ್ತಾರೆ, ಆರೈಕೆ ನಮ್ಗೆ ಹೇಳ್ತಾರೆ, 3 ದಿವಸ ಇರುವುದಿಲ್ಲ.
ಅಲ್ಲಿ under pass first, road next, ಒಂದೇ ನಿಲುವು.
road next, ಹೌದು, ಫಸ್ಟ್ ಅಂಡರ್ ಪಾಸ್ ಆಗ್ಲೇಬೇಕು, ಒಂದೇ ಇಲ್ಲಿ ಹೌದು.
ಅಷ್ಟು ನಿಲುವು.
ಒಟ್ಟಿನಲ್ಲಿ ಜವಾಬ್ದಾರಿಯುತ ಕಂಪನಿಯೊಂದು ತನ್ನ ಕೆಲಸವನ್ನು ಜವಾಬ್ದಾರಿಯಿಂದ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಹೋಗಿದ್ದರೆ ಜನ ಬೀದಿಗೆ ಇಳಿಯುವ ಪರಿಸ್ಥಿತಿ ಬರುತ್ತಿರಲಿಲ್ಲ. ಉತ್ತರ ಕನ್ನಡ ಜಿಲ್ಲೆಯ ಜನರ ಮುಗ್ಧತೆಯನ್ನು ಅವರ ದೌರ್ಬಲ್ಯವೆಂದುಕೊಂಡು ತಾನು ನಡೆದದ್ದೇ ದಾರಿಯಾಗಿಸಿಕೊಂಡಿದ್ದ ಕಂಪನಿಯ ವಿರುದ್ಧ ಜನ ಹೋದಲ್ಲೆಲ್ಲ ತಿರುಗಿ ಬೀಳಲು ಪ್ರಾರಂಭಿಸಿದ್ದಾರೆ. ಈ ನಡುವೆ ಜನಪ್ರತಿನಿಧಿಗಳು ತಮ್ಮ ಸ್ವಹಿತಾಸಕ್ತಿಯನ್ನು ಬಿಟ್ಟು ಜನರ ಜೊತೆ ನಿಲ್ಲುವ ಮನಸ್ಸು ಮಾಡಬೇಕಾಗಿದೆ.